ಆಗಮಿಸಿ ತಗೊಂಡಿರ್ತಕ್ಕಂಥದ್ದನ್ನ ಗೌರವ ಮಾಡ್ಲಿಕ್ಕೆ ತಾವೆಲ್ಲರೂ ಬಂದಿದ್ದೀರಿ. ಮತ್ತು ಸಮಾಜದ ಎಲ್ಲ ಬಂಧುಗಳಿಗೆ, ಹೊಸಪೇಟೆ ಬಂಧುಗಳಿಗೆ ಮತ್ತು ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ತಾಲೂಕು ಬಂಧುಗಳಿಗೆ, ವಿಶೇಷವಾಗಿ ನನ್ನ ಹುಟ್ಟೂರು ಗುಂಡಾ ಗ್ರಾಮದಿಂದ ನಮ್ಮೆಲ್ಲ ಯಜಮಾನರು ಆಗಮಿಸಿದ್ದಾರೆ. ಅವರಿಗೆಲ್ಲರಿಗೂ ಕೂಡ ಹೃದಯಪೂರ್ವಕವಾಗಿ ವಂದಿಸ್ತಾ, ಅವರು ಕೂಡ ನಾಗನಗೌಡರು ಅಭಿಮಾನಿಗಳು. ಹಾಗಾಗಿ ಒಂದೇ ಒಂದು ಮೆಸೇಜ್ ಇಂದ ಇವತ್ತು ಲೋಕರಾಜ್ ಅವರು, ಕೃಷ್ಣ ಅವರು ಎಲ್ಲರೂ ಕರ್ಕೊಂಬಂದಿದ್ದಾರೆ. ದಳವಾಯಿ ಸೋಮಣ್ಣವ್ರು ಬಂದಿದ್ದಾರೆ. ಅವ್ರಿಗೆಲ್ಲರಿಗೂ ಹೃದಯಪೂರ್ವಕವಾಗಿ ವಂದಿಸ್ತಾ, ಬಹಳ ಏನು ಮಾತಾಡೋದಿಲ್ಲ. ನಾಗನಗೌಡರ ಬಗ್ಗೆ ಇಡೀ ರಾಜ್ಯನೇ ಈಗ ಆಲ್ರೆಡಿ ಮಾತಾಡಿದೆ. ಈ ವೇದಿಕೆ ಮೇಲೆ ಇರ್ತಕ್ಕಂಥ ಸಾಕಷ್ಟು ಮಾತಾಡಿದ್ದಾರೆ. ಅವ್ರ ಮಾರ್ಗದರ್ಶನ ನಮ್ಮೆಲ್ಲ ಯುವಕರ ಮೇಲೆ ಇರಲಿ. ಅವ್ರ ಮಾರ್ಗದರ್ಶನ ಹೆಚ್ಚೆಚ್ಚು ನಮ್ಮ ಯುವಕರ ಮೇಲೆ ಇದ್ದಷ್ಟು ಇನ್ನು ಸಮಾಜಮುಖಿ ಕಾರ್ಯಗಳು ಸಾಕಷ್ಟು ನಡೀತವೆ. ನಾವು ಬೆಳೆಯುವ ಸರಿ ಮೊಳಕೆಯಲ್ಲೇ ಅನ್ನುವಂತೆ ಇವತ್ತು ಸಮಾಜ ಮುಖ್ಯವಾಗಿ ನಾವೇನಾದ್ರು ನಾಲ್ಕು ಒಳ್ಳೆ ಕೆಲಸಗಳು ಮಾಡ್ತಾ ಇದೀವಿ ಅಂತಂದ್ರೆ ಇಂಥ ಮಹನೀಯರಿಂದ ಮಾತ್ರ ಸಾಧ್ಯ. ಅಂತ ಮಹನೀಯರ ಆದರ್ಶಗಳನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಾವು ಕೂಡ ಮುಂದೆ ಸಮಾಜದಲ್ಲಿ ನಡೀತಕ್ಕಂಥ ಪ್ರತಿಯೊಂದು ಹೆಜ್ಜೆಯಲ್ಲೂ ಕೂಡ ಅವ್ರನ್ನ ಯೋಚನೆ ಮಾಡ್ತಕ್ಕಂಥದ್ದು. ನಾಗನಗೌಡರ ಆದಿಯಿಂದ ಹಿಡಿದು ಯಾವ್ಯಾವ ಹಿರಿಯ ನಾಯಕರುಗಳಿದ್ದಾರೆ, ಯಾರ್ಯಾರು ಆದರ್ಶವಾಗಿ ಈ ಸಮಾಜದಲ್ಲಿ ಬದುಕಿದ್ದಾರೆ, ಯಾರ್ಯಾರು ಸಮಾಜಕ್ಕೆ ತಮ್ಮ ಬೌದ್ಧಿಕ ಅವ್ರ ತಿಳುವಳಿಕೆಯನ್ನು ತಿಳಿಸಿ ಸಮಾಜವನ್ನ ಜಾಗೃತಿಗೊಳಿಸಿದ್ದಾರೆ ಅಂತ ಎಲ್ಲಾ ನಾಯಕರುಗಳನ್ನ ಈ ವೇದಿಕೆಯಲ್ಲಿ ಸ್ಮರಿಸ್ತಾ, ಅವರೆಲ್ಲರೂ ಕೂಡ ಮತ್ತು ಹಿರಿಯರು ನಮ್ಮ ಸಮಾಜ ಇರ್ಬೋದು ಅಥವಾ ಇನ್ನಿತರ ಯಾವುದೇ ಸಮಾಜದ ಮಹನೀಯರ ಆಶೀರ್ವಾದ ಅವ್ರ ಮೇಲೆ ಇರ್ಲಿ, ಅವರಂತೆ ಮುಂದಿನ ದಿನಗಳಲ್ಲಿ ನಾವು ಕೂಡ ಪುಣ್ಯ ಕೆಲಸಗಳನ್ನು ಮಾಡೋಣ ಅಂತ ಹೇಳ್ತಾ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ಹೃದಯಪೂರ್ವಕವಾಗಿ ವಂದಿಸ್ತಾ ಎಲ್ರಿಗೂ ಶರಣು ಶರಣಾರ್ಥಿಗಳು, ನಮಸ್ಕಾರ, ಧನ್ಯವಾದಗಳು.
ಮಾರ್ಗದರ್ಶಕರು ಹಾಗೂ ಕರ್ನಾಟಕ ರಾಜ್ಯ ವೀರಶೈವ ಲಿಂಗಾಯತ ಪಂಚಮಸಾಲಿ ಸಮಾಜದ ಗೌರವಾನ್ವಿತ ಗೌರವಾಧ್ಯಕ್ಷರು ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು. ನಿಜಕ್ಕೂ ಒಬ್ಬ ವ್ಯಕ್ತಿ ಹಲವಾರು ರಂಗಗಳಲ್ಲಿ ಯಾವ ರೀತಿಯಾಗಿ ತನ್ನ ಛಾಪನ್ನ ಮೂಡಿಸ್ಕೋಬಹುದು ಅನ್ನೋದಕ್ಕೆ ಮೂಲ ಕಾರಣ ಯಾರಾದ್ರಿದ್ರೆ ಅದು ಡಾಕ್ಟರ್ ಬಿ ನಾಗನಗೌಡರು ಅಂತ ಹೇಳಲಿಕ್ಕೆ ನಂಗೆ ಬಹಳ ಹೆಮ್ಮೆ ಅಂತ ಅನ್ಸುತ್ತೆ. ಒಬ್ರು ಹಿರಿಯರು ಒಂದ್ ಕಡೆ ಮಾತು ಹೇಳ್ತಾರೆ, ತಿಳಿದು ಬಾಳೋದಕ್ಕಿಂತ ತಿಳಿದು ಬಾಳೋಣ ಅಂತಂದು ಹೇಳ್ತಾರೆ. ಅಂತ ಸಾಲಿನಲ್ಲಿ ನಮ್ಮ ಡಾಕ್ಟರ್ ಬಿ ನಾಗನಗೌಡರವರು ಅದಕ್ಕೆ ಸಾರ್ಥಕ ಜೀವನ ನಡೆಸಿದ ಅವರು ಕೂಡ ಸಲ್ಲುತ್ತಾ ಅಂತ ಈ ಮೂಲಕ ನಾನು ಇಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದೇಳಿ. ಹಾಗಾಗಿ ರಾಜ್ಯದಲ್ಲಿರ್ತಕ್ಕಂಥ ನಾನು ಕೂಡ ಕಳೆದ 15 ವರ್ಷಗಳಿಂದ ಈ ಪಂಚಮಸಾಲಿ ಸಮಾಜದ ಸಂಘಟನೆಯಲ್ಲಿ ಕೂಡ ನಾನು ತೊಡಗಿಸಿಕೊಂಡಿದ್ದೀನಿ. ಹಲವಾರು ಬಾರಿ ಸಭೆಗೆ ಹೋದಾಗ, ಮೀಟಿಂಗಿಗೆ ಹೋದಾಗ ಹಿರಿಯರು ಹೇಳೋದು ಒಂದೇ, ನೋಡಪ್ಪ ಒಳ್ಳೆಯವರಾಗಿರೋಣ, ಒಳ್ಳೆಯದನ್ನು ಮಾಡೋಣ, ಯಾರಿಗೂ ಕೆಟ್ಟದ್ದನ್ನು ಬಯಸೋದು ಬೇಡ, ನಮ್ಮ ಇರೋದ್ರಲ್ಲೇ ನಾವು ಸಂಘಟನೆಯನ್ನು ಮಾಡಿ ನಮ್ಮ ಸಮಾಜವನ್ನ ಸಂಘಟನೆ ಜೊತೆಗೆ ಇತರ ಸಮಾಜವನ್ನು ಕೂಡ ಗೌರವಿಸಿ ಬಹಳ ಪ್ರೀತಿಯಿಂದ ನಡ್ಕೋಬೇಕು ಅನ್ನೋ ಒಂದು ಹಿರಿಯರ ಒಂದು ಏನು ಮಾರ್ಗದರ್ಶನ ಮತ್ತು ಸಲಹೆ ಇದೆಯಲ್ಲ, ನಿಜಕ್ಕೂ ಅದು ನಮ್ಗೆ ಬಹಳ ಹೆಮ್ಮೆ ತರ್ತಕ್ಕಂಥದ್ದು. ಅಂತ ಏನು ಕರ್ನಾಟಕ ರಾಜ್ಯ ವೀರಶೈವ ಲಿಂಗಾಯತ್ ಪಂಚಮಸಾಲಿಯ ಕ್ರಿಯಾಶೀಲ ಸಂಘಟನಾ ಚತುರ ಮತ್ತು ನಮ್ಮೆಲ್ಲರ ಪ್ರೀತಿಯ ಕೊಟ್ರೇಶ್ ಕಿಚಡಿ ಅವರ ಏನು ಇದೊಂದು ಅಭಿನಂದನಾ ಸಮಾರಂಭವನ್ನ ಏನು ಮಾಡಿದ್ರು, ಮತ್ತೊಮ್ಮೆ ನಮ್ಮೆಲ್ಲರನ್ನ ಇಲ್ಲಿ ಒಟ್ಟುಗೂಡಿಸೋದಕ್ಕೆ ಇದು ಒಂದು ಕೂಡ ಸಂಘಟನೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಅಂತಂದೇಳಿ. ಹಾಗಾಗಿ ನಮಗೆ ನಡೆದಾಡುವ ಪಂಚಮಸಾಲಿ ಗ್ರಂಥ ಅಂತಂದೇಳಿ ನಮ್ಮ ಬಸವರಾಜ ದಿಂಡೂರು ಸಾಹೇಬ್ರನ್ನ ನಾವೆಲ್ಲ ಹೇಳ್ತೀವಿ. ಬೆಂಗಳೂರಿನಲ್ಲಿ ಅವರು ಏನಾದರೂ ಒಂದು ಕರೆ ಕೊಟ್ಟಾಗ ನಾವೆಲ್ಲ ಯುವಕರಿಗೆ ಅವರು ಕೂಡ ಮಾರ್ಗದರ್ಶನವನ್ನ ನೀಡ್ತಾ ಇದ್ದಾರೆ. ನಮ್ಮ ರಾಜ್ಯಾಧ್ಯಕ್ಷರ ಸೋಮಗೌಡ ಪಾಟೀಲ್ರವರಾಗಿರ್ಬೋದು, ಇನ್ನೂ ಅನೇಕ ನಮ್ಮ ಮಹನೀಯರಿದ್ದಾರೆ. ನಮ್ಮೆಲ್ಲ ಯುವಕರಿಗೆ ಅವರು ಉತ್ತಮವಾದಂಥ ಸಲಹೆ ಸೂಚನೆಗಳನ್ನು ನೀಡ್ತಾ ಇದ್ದಾರೆ. ಹಿರಿಯರು ಇನ್ನೂ 100 ವರ್ಷ ಸುಖವಾಗಿ ಆರೋಗ್ಯವಾಗಿ ಅವರು ಬಾಳಲಿ. ಅವರಿಗೆ ಈ ಪ್ರಶಸ್ತಿ ಬಂದಿದ್ದಕ್ಕೆ ಆ ಪ್ರಶಸ್ತಿಗೆ ದೊಡ್ಡ ಗೌರವ ಬಂದಿದೆ. ಎಲ್ಲರೂ ಕೋಟ್ಯಾನುಗಟ್ಟಲೆ ಇದ್ದಾರೆ, ಸಾವಿರ ಕೋಟಿಗಟ್ಟಲೆ ಒಡೆಯರಿದ್ದಾರೆ. ಅವರೆಲ್ಲ ಮನೆ ಕೂತ್ಕೊಂಡು ನಮ್ಗೆ ಯಾಕೆ ಬೇಕು ಬಿಡು ಅನ್ನೋ ಮಟ್ಟಿಗೆ ಮನೆಯಲ್ಲೇ ಕೂತ್ಕೊಂಡಿದ್ದಾರೆ. ಆದ್ರೆ ನಮ್ಮ ಡಾಕ್ಟರ್ ಬಿ ನಾಗನಗೌಡ್ರವರು ನಾವು ಎಷ್ಟಿದ್ರೇನೋ, ಆದ್ರೆ ಸಮಾಜ ನನಗೆ ಬೇಕು, ಸಮಾಜದ ಜನರ ಜೊತೆ, ಸಮಾಜದ ಮನುಷ್ಯರ ಜೊತೆ ನಾನು ಬದುಕ್ತೀನಿ ಅನ್ನೋ ಒಂದು ನಿರ್ಧಾರ ಇದೆಯಲ್ಲ, ಅದು ಕೂಡ ನಾವು ಬಹಳ ಹೆಮ್ಮೆ ತರ್ತಕ್ಕಂಥದ್ದು. ಅಂತ ಮಹನೀಯರಿಗೆ ಇವತ್ತಿನ ದಿವಸ ತಾವೆಲ್ಲರೂ ಕೂಡಿ ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ. ಅದು ನಿಜವಾಗ್ಲೂ ಬಹಳ ಅರ್ಥಪೂರ್ಣವಾದದ್ದು. ಅಂತ ಮಹನೀಯರು ಅವರಿಗೂ ಕೂಡ ತುಂಬ ಧನ್ಯವಾದ ಸಲ್ಲಿಸಿ ಈ ವೇದಿಕೆಯ ಮೇಲಿರ್ತಕ್ಕಂಥ ಎಲ್ಲ ಮಹನೀಯರಿಗೆ ಹಾಗೂ ಕಾರ್ಯಕ್ರಮದ ಆಯೋಜನೆ ಮಾಡಿದಂಥ ರಾಜ್ಯಾಧ್ಯಕ್ಷರಿಗೆ ಸರ್ವರಿಗೂ ಕೂಡ ವಂದಿಸಿ, ನನಗೂ ಕೂಡ ಒಂದೆರಡು ಮಾತುಗಳನ್ನ ಹೇಳಲಿಕ್ಕೆ ಅನುವು ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಜೈ ಪಂಚಮಸಾಲಿ.
ಮಂಜುನಾಥ್ ಮುಧೋಳ್ರವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ.
ಆಗಮಿಸಿ ತಗೊಂಡಿರ್ತಕ್ಕಂಥದ್ದನ್ನ ಗೌರವ ಮಾಡ್ಲಿಕ್ಕೆ ತಾವೆಲ್ಲರೂ ಬಂದಿದ್ದೀರಿ. ಮತ್ತು ಸಮಾಜದ ಎಲ್ಲ ಬಂಧುಗಳಿಗೆ, ಹೊಸಪೇಟೆ ಬಂಧುಗಳಿಗೆ ಮತ್ತು ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ತಾಲೂಕು ಬಂಧುಗಳಿಗೆ, ವಿಶೇಷವಾಗಿ ನನ್ನ ಹುಟ್ಟೂರು ಗುಂಡಾ ಗ್ರಾಮದಿಂದ ನಮ್ಮೆಲ್ಲ ಯಜಮಾನರು ಆಗಮಿಸಿದ್ದಾರೆ. ಅವರಿಗೆಲ್ಲರಿಗೂ ಕೂಡ ಹೃದಯಪೂರ್ವಕವಾಗಿ ವಂದಿಸ್ತಾ.
ಅವರು ಕೂಡ ನಾಗನಗೌಡರ ಅಭಿಮಾನಿಗಳು. ಹಾಗಾಗಿ ಒಂದೇ ಒಂದು ಮೆಸೇಜ್ ಇಂದ ಇವತ್ತು ಲೋಕರಾಜ್ ಅವರು, ಕೃಷ್ಣ ಅವರು ಎಲ್ಲರೂ ಕರ್ಕೊಂಬಂದಿದ್ದಾರೆ. ದಳವಾಯಿ ಸೋಮಣ್ಣವ್ರು ಬಂದಿದ್ದಾರೆ. ಅವ್ರಿಗೆಲ್ಲರೂ ಹೃದಯಪೂರ್ವಕ ವಂದಿಸ್ತಾ ಬಹಳ ಏನ್ ಮಾತಾಡೋದಿಲ್ಲ. ನಾಗನಗೌಡರ ಬಗ್ಗೆ ಇಡೀ ರಾಜ್ಯನೇ ಈಗ ಆಲ್ರೆಡಿ ಮಾತಾಡಿದೆ. ಈ ವೇದಿಕೆ ಮೇಲೆ ಇರ್ತಕ್ಕಂಥ ಸಾಕಷ್ಟು ಮಾತಾಡಿದ್ದಾರೆ. ಅವ್ರ ಮಾರ್ಗದರ್ಶನ ನಮ್ಮೆಲ್ಲ ಯುವಕರ ಮೇಲೆ ಇರಲಿ. ಅವ್ರ ಮಾರ್ಗದರ್ಶನ ಹೆಚ್ಚೆಚ್ಚು ನಮ್ಮ ಯುವಕರ ಮೇಲೆ ಇದ್ದಷ್ಟು ಇನ್ನೂ ಸಮಾಜಮುಖಿ ಕಾರ್ಯಗಳು ಸಾಕಷ್ಟು ನಡೀತವೆ. ನಾವು ಬೆಳೆಯುವ ಸರಿ ಮೊಳಕೆಯಲ್ಲೇ ಅನ್ನುವಂತೆ ಇವತ್ತು ಸಮಾಜ ಮುಖ್ಯವಾಗಿ ನಾವೇನಾದ್ರು ನಾಲ್ಕು ಒಳ್ಳೆ ಕೆಲಸಗಳು ಮಾಡ್ತಾ ಇದೀವಿ ಅಂತಂದ್ರೆ ಇಂಥ ಮಹನೀಯರಿಂದ ಮಾತ್ರ ಸಾಧ್ಯ. ಅಂತ ಮಹನೀಯರ ಆದರ್ಶಗಳನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಾವು ಕೂಡ ಮುಂದೆ ಸಮಾಜದಲ್ಲಿ ನಡೀತಕ್ಕಂಥ ಪ್ರತಿಯೊಂದು ಹೆಜ್ಜೆಯಲ್ಲೂ ಕೂಡ ಅವ್ರನ್ನ ಯೋಚನೆ ಮಾಡ್ತಕ್ಕಂಥದ್ದು. ನಾಗನಗೌಡರ ಆದಿಯಿಂದ ಹಿಡಿದು ಯಾವ್ಯಾವ ಹಿರಿಯ ನಾಯಕರುಗಳಿದ್ದಾರೆ, ಯಾರ್ಯಾರು ಆದರ್ಶವಾಗಿ ಈ ಸಮಾಜದಲ್ಲಿ ಬದುಕಿದ್ದಾರೆ, ಯಾರ್ಯಾರು ಸಮಾಜಕ್ಕೆ ತಮ್ಮ ಬೌದ್ಧಿಕ ತಿಳುವಳಿಕೆಯನ್ನ ತಿಳಿಸಿ ಸಮಾಜವನ್ನ ಜಾಗೃತಿಗೊಳಿಸಿದ್ದಾರೆ ಅಂತ ಎಲ್ಲಾ ನಾಯಕರುಗಳನ್ನ ಈ ವೇದಿಕೆಯಲ್ಲಿ ಸ್ಮರಿಸ್ತಾ ಅವರೆಲ್ಲರೂ ಕೂಡ ಮತ್ತು ಹಿರಿಯರು ನಮ್ಮ ಸಮಾಜ ಇರ್ಬೋದು ಅಥವಾ ಇನ್ನಿತರ ಯಾವುದೇ ಸಮಾಜದ ಮಹನೀಯರ ಆಶೀರ್ವಾದ ಅವ್ರ ಮೇಲೆ ಇರ್ಲಿ, ಅವರಂತೆ ಮುಂದಿನ ದಿನಗಳಲ್ಲಿ ನಾವು ಕೂಡ ಪುಣ್ಯ ಕೆಲಸಗಳನ್ನು ಮಾಡೋಣ ಅಂತ ಹೇಳ್ತಾ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ಹೃದಯಪೂರ್ವಕವಾಗಿ ವಂದಿಸ್ತಾ ಎಲ್ರಿಗೂ ಶರಣು ಶರಣಾರ್ಥಿಗಳು, ನಮಸ್ಕಾರ, ಧನ್ಯವಾದಗಳು.
ಅಮೃತಗಳಿಗೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ನೀವೆಲ್ಲರೂ ಅಭಿಮಾನವಾಗಿ ಅಭಿಮಾನಪೂರ್ವಕವಾಗಿ ಬಂದು ಒಬ್ಬ ತಮ್ಮನ್ನಾಗಿ, ಒಬ್ಬ ಅಣ್ಣನ್ನಾಗಿ, ಒಬ್ಬ ಮಾರ್ಗದರ್ಶಕನಾಗಿ ನೋಡಿ ಅಭಿಮಾನಪಟ್ಟು ನೀವು ಏನು ನನ್ನನ್ನು ಈ ಸಂದರ್ಭದಲ್ಲಿ ಸನ್ಮಾನಿಸಿದರೆ ನಿಮ್ಮೆಲ್ಲರ ಅಭಿಮಾನಕ್ಕೆ, ಪ್ರೀತಿಗೆ ಸಾವಿರ ಸಾವಿರ ನಮಸ್ಕಾರಗಳನ್ನು ತಿಳಿಸ್ತಾ ನನ್ನ ಮಾತು ಮುಗಿಸ್ತೀನಿ.
ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲರೂ ಕೂಡ ಊಟವನ್ನ ಸ್ವೀಕರಿಸಿ ತೆರಳಬೇಕಾಗಿ ವಿನಂತಿಯನ್ನ ಮಾಡ್ತಾ ಇದ್ದೇವೆ. ತಮ್ಮೆಲ್ಲರಿಗೂ ಕೂಡ ಊಟದ ವ್ಯವಸ್ಥೆಯನ್ನು ಮಾಡಲಾಗಿದೆ. ದಯವಿಟ್ಟು ತಾವೆಲ್ಲರೂ ಕೂಡ ಊಟವನ್ನ ಸ್ವೀಕರಿಸಬೇಕಾಗಿ ವಿನಂತಿಯನ್ನ ಮಾಡ್ತಾ ಇದ್ದೇವೆ. ಈಗ ಹಗರಿಬೊಮ್ಮನಹಳ್ಳಿ ತಾಲೂಕು ಗ್ರಾಮದ ಎಲ್ಲ ಯಜಮಾನರು ಕೂಡ ಆಗಮಿಸಿ ಸನ್ಮಾನವನ್ನ ಮಾಡ್ತಾ ಇದ್ದಾರೆ. ಅವರೆಲ್ಲರೂ ಕೂಡ ವೇದಿಕೆಗೆ ಆಗಮಿಸಿ ಗೌರವ ಸನ್ಮಾನವನ್ನ ಮಾಡಬೇಕಾಗಿ ಕೋರ್ತಾ ಇದ್ದೀವಿ. ಕಾರ್ಯಕ್ರಮದ ಪರವಾಗಿ ಗುಂಡಾ ಗ್ರಾಮದ ಎಲ್ಲ ಯಜಮಾನರಿಗೆ, ಯುವಕರಿಗೆ ತುಂಬ ಹೃದಯದ ಧನ್ಯವಾದಗಳು. ಸರ್, ದಯವಿಟ್ಟು ಫೋಟೋಕ್ಕೆ ಅವಕಾಶ ಕೊಡ್ರಿ.
ಅಮೃತಗಳಿಗೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ನೀವೆಲ್ಲರೂ ಅಭಿಮಾನವಾಗಿ ಅಭಿಮಾನಪೂರ್ವಕವಾಗಿ ಬಂದು ಒಬ್ಬ ತಮ್ಮನ್ನಾಗಿ, ಒಬ್ಬ ಅಣ್ಣನ್ನಾಗಿ, ಒಬ್ಬ ಮಾರ್ಗದರ್ಶಕನಾಗಿ ನೋಡಿ ಅಭಿಮಾನಪಟ್ಟು ನೀವು ಏನು ನನ್ನನ್ನು ಈ ಸಂದರ್ಭದಲ್ಲಿ ಸನ್ಮಾನಿಸಿದರೆ ನಿಮ್ಮೆಲ್ಲರ ಅಭಿಮಾನಕ್ಕೆ, ಪ್ರೀತಿಗೆ ಸಾವಿರ ಸಾವಿರ ನಮಸ್ಕಾರಗಳನ್ನು ತಿಳಿಸ್ತಾ ನನ್ನ ಮಾತು ಮುಗಿಸ್ತೀನಿ.